ತೂಗು ಮಂಚದ ಮೇಲೆ ಹಾಯಾಗಿ ನಿದ್ರಿಸುವೆಯ ಶಕುನಿ, ಶಕುನಿ, ಏನಾಯಿತು ನೀನು ಮಾಡಿದ ಶಪಥ? ಶಕುನಿ, ಏನಾಯಿತು? ಏನಾಯಿತು ನೀನು ಮಾಡಿದ ಶಪಥ?
ಸದ್ದು!
ಥು! ನಿನ್ನ ಜನ್ಮವನ್ನು ಸುಡಬೇಕು, ಸುಡಬೇಕು.
ಸದ್ದು! ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ, ಸದ್ದು! ಏನೀ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕಂಠದ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಮನಸ್ಸಿನ ದುಸ್ಸಹ ಚಿಂತಾಗ್ನಿಯಿಂದ ಶರೀರವು ದಹಿಸುತ್ತಿರುವುದು. ದುರ್ಯೋಧನ, ದುರುಳ ದುರ್ಯೋಧನ, ಅಂದು ಅಂದು ಗಾಂಧಾರ ವಂಶೋದ್ಧಾರಕರು ನನ್ನ ಜನ್ಮದಾತರಾದ ನನ್ನ 99 ಮಂದಿ ಸಹೋದರರನ್ನು ಬಂಧನದಲ್ಲಿಟ್ಟು ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ರಕ್ತವು ಕುದಿಯುತ್ತಿರುವುದು. ಎಲ್ಲವೋ ದುರ್ಯೋಧನ, ಅಂದು ಅಂದು ನನ್ನ ಸಹೋದರರಿಗೆ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ. ಅಂದು ನನ್ನ ಸಹೋದರರಿಗೆ ದಿನಕ್ಕೊಂದು ಇಡಿಯನ್ನ, ಒಂದು ಒಳನೆ ನೀರನ್ನು ಕೊಡುತ್ತಿದ್ದೆ. ಆ ಹಿಡಿಕೂಳನ್ನು ನನ್ನ ಸಹೋದರರೆಲ್ಲರೂ ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸತರು ದುರ್ಯೋಧನ, ಒಬ್ಬೊಬ್ಬರಾಗಿ ಸತ್ತರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿಪಥದಿಂದ ಅಚ್ಚಳಿಯದೆ ಉಳಿದು ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶನಾಗಿದ್ದೇನೆ. ನನ್ನೀ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದರು ಸರಿಯೇ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ. ವಂಚಿಸಿ ವಂಚಿಸಿ ನರಳಿಸಿದೆ ನನ್ನಯ ಸೋದರರ. ಪ್ರತಿಕಾರಕ್ಕೆ ಪ್ರತಿಕಾರವ ಮಾಡದೆ ಬಿಡನು ಈ ಶಕುನಿ. ವಂಚಿಸಿ ನರಳಿಸಿದೆ ನನ್ನಯ ಸೋದರರ, ವಂಚಿಸಿ ನರಳಿಸಿದೆ ನನ್ನಯ ಸೋದರರ. ಪ್ರತಿಕಾರಕ್ಕೆ ಪ್ರತಿಕಾರವ ಮಾಡದೆ ಬಿಡನು ಈ ಶಕುನಿ. ವಂಚಿಸಿ ನರಳಿಸಿದೆ. ದುರ್ಯೋಧನ, ಅನುಜರ ಬಾಳಿನ ಆಶಾಶಿಖರ, ಅನುಜರ ಬಾಳಿನ ಆಶಾಶಿಖರ ಅಳಿಸಿದೆ ಅಂದೇ ಸೆರೆಮನೆಯೊಳಗೆ, ಅಳಿಸಿದೆ ಅಂದೇ ಸೆರೆಮನೆಯೊಳಗೆ. ಮಾಡಿದ ಪಂಥವ ಸಾಗಿಸದೆ ಬಿಡೆ, ಮಾಡಿದ ಪಂಥವ ಸಾಗಿಸದೆ ಬಿಡೆ, ಕುರುಕುಲ ನಾಶವ ಗೈದೆ.
ಗುರುಕುಲ ನಾಶವಗೈಯುವೆನ, ವಂಚಿಸಿ ನರಳಿಸಿದೆ ನನ್ನಯ ಸೋದರನ, ವಂಚಿಸಿ ನರಳಿಸಿದೆ ನನ್ನಯ ಸೋದರನ. ಪ್ರತಿಕಾರಕ್ಕೆ ಪ್ರತಿಕಾರವ ಮಾಡದೆ ಬಿಡನು ಈ ಶಕುನಿ, ಮಾಡದೆ ಬಿಡನು ಈ ಶಕುನಿ. ಎಲ ಎಲವೋ ದುರ್ಯೋಧನ, ದುಷ್ಟ ದುರ್ವಿಧಿಯ ಹಟ್ಟಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರಿಂದ ಓಲೈಕೆಗೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು.
ರಾಜಾಧಿರಾಜ, ರಾಜ ಮಾರ್ಥಂಡ, ಸೌಭರಾಜ, ಜಯೀ ಭವ, ಜಯೀ ಭವ, ವಿಜಯೀ ಭವ.
ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಯಿತು. ಇರಲಿ, ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆ ಎಳೆದು ಕುರುವಂಶದ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸುವನು. ಸಹೋದರರೇ, ಅಳಬೇಡಿ, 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 ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ರುಂಡ ಮುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನವನ್ನಾಗಿಸುವೆನು. ದುರ್ಯೋಧನ, ಏ ಧನ, ನಾಳೆ ನಡೆಯುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕ.
<laughs> ಅತಿ ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು, ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುತ್ತಾ, ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇರಿಸುವೆ, ನರಕದ ಮಾರ್ಗವನ್ನೇ ಇರಿಸುವೆ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ.
ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ.
ನಾನು ಮಾಡಿಕೊಂಡು ಬಂದಿದ್ದು ಯುದ್ಧವೇ ಶಕುನಿ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಸಿದ್ಧಿಲ್ಲ ಮಾವ. ಕೃಷ್ಣನು ಎಷ್ಟು ಈ ದುರ್ಯೋಧನು ಸಮ ಅಸಹಾಯ ವೀರನು, ತನ್ನೆರಡು ತೋಳುಗಳನ್ನೇ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲ ವೀರನು. ನಾನು ದ್ವಾರಕೆಗೆ ಹೋದಾಗ ಆ ಕೃಷ್ಣನು ಎಷ್ಟೋ ವಿಧವಾಗಿ ಯುದ್ಧವು ಅಧರ್ಮವೆಂದು ಹೇಳಿದನು. ನಾನು ಅವರ ಮಾತನ್ನು ನಿರಾಕರಿಸಿ ಬಂದೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಾಹ್ಯವಲ್ಲ ಬಿಡು ದುರ್ಯೋಧನ.
ಸಹೋದರ.
ಅಣ್ಣ ನಾನು ನೋಡಿ ಬಂದೆ, ಅಣ್ಣ ನಾನು ನೋಡಿ ಬಂದೆ, ಕೃಷ್ಣನ ಕುಂದದ ಅಣ್ಣ ನಾನು ನೋಡಿ ಬಂದೆ. ವಿದುರನ ಮನೆಯೋಳು ಆ ಪರಮ ಶ್ರೀಯನ್ನು. ಅಗ್ರಜ,
ಸಹೋದರ.
ವಿದುರನ ಮನೆಯೇನು ಆ ಪರಮ ಶ್ರೀಯನ್ನು ಮುದದಿ ಭಜಿಸುವಂತೆ, ಮೊದತಿ ಭಜಿಸುವಂತೆ ಅಣ್ಣ ನಾನು ನೋಡಿ ಬಂದೆ. ಮನೆಗೆ ಅಣ್ಣ ನಾನು ನೋಡಿ ಬಂದೆ. ಅಗ್ರಜ, ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತ, ಶಾಂತಿ ಸಂಧಾನವನ್ನು ನಡೆಸುವಂತೆ.
ಸಹೋದರ. ಏನು? ಏನು, ಕೃಷ್ಣನು ಹಸ್ತಿನಾವತಿಗೆ ಬರುವರೆ? ಹೋಗು ತಮ್ಮ, ನಮ್ಮ ಅತಿಥಿ ಸತ್ಕಾರವನ್ನು ಸಿದ್ಧಪಡಿಸು.
ಅಗ್ರಜ, ನಂದನನು ಅಣ್ಣ
ಸಹೋದರ,
ಶಾಂತಿಕ ಕೇಳಿ ಯದುನಂದನನು ದರಿದ್ರವೋರ್ಜಿತ ಗೆಳೆಯ ವಿದುರನನ್ನು ಸಂಧಿಸಲ್ತನ ಕುಟೀರಕ ಹೋಗುವುದೇ ಸಹಿಸಲ ಸಾಧ್ಯ ಎನಗೆ ಅಗ್ರಜ. ಅಗ್ರಜ, ಆ ದರಿದ್ರ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವುದಿಲ್ಲ.
ಸಹೋದರ,
ಆದರೆ ರಾಯಭಾರಿ ರಾಜಪ್ರಸಾದವನ್ನು ಆ ದರಿದ್ರ ವಿದುರನ ಮನೆಗೆ ಹೋಗಿರುವನಂತೆ. ಅವಹೇಳನ, ಎಷ್ಟೊಂದು ಅವಹೇಳನ!
ಅವಹೇಳನಲ್ಲವೇ ಸೋದರ, ಭಕ್ತರ ಪರಾಧೀನನು. ಈ ದಿನ ಅಂತ ಭಕ್ತರು ಆತನಿಗಿಂತ ಮತ್ತಾರಿರುವರು. ಈ ದಿನ ನಮ್ಮ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮುಂದಿನಗೆ ಬಂದೇ ಬರುವನು. ಹೋಗು ತಮ್ಮ.
ಆದರೂ ರಾಯಭಾರಿಯಾಗಿ ಬಂದ ರಾಜ ಮರ್ಯಾದೆಯನ್ನು ಸ್ವೀಕರಿಸುವುದೇ ಅಪಮಾನಕರ. ಅಣ್ಣ,
ಸಹೋದರ,
ದುರುಳ ದುರಛಲ ಪಂಥ ಆ ಭಾಂಡ ಭೀಮನ ಬಿಸಿ ರಕ್ತವನ್ನು ಗಟಗಟನೆ ಗಟಗಟನೆ ದಾನ ಮಾಡುವ ಪಂಥ. ಅಣ್ಣ, ನೀನು ಅವರನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಅವರನ್ನು ಕ್ಷಮಿಸುವುದಿಲ್ಲ. ಆ ಅಟ್ಟಹಾಸವನ್ನು ಮಟ್ಟ ಹಾಕಿ ಅವರನ್ನು ಸುಡದೆ ಬಿಡುವುದಿಲ್ಲ. ದುರಾತ್ಮರ ಅಪೋಟಿಗಳ ಪದವು ನಿಚ್ಚದ. ಅಣ್ಣ,
ಸಹೋದರ,
ದುರಾತ್ಮರ ಕಪೋಟಿಗಳ ಪದವು ನಿಚ್ಚದ. ಪುಸ್ತಕವನ್ನು ಕೆಲವದಳಿಸಿ ಬರುವೆನು, ಪುಸ್ತಕವನ್ನು ಕೆಲವದಳಿಸಿ ಬರುವೆನು.
ಸಹೋದರ, ಸಹೋದರ,
ಉದಕ ಮೆರವ ಅಧಮರನ್ನು ಶಿರವದಳಿಸಿ ಬರುವೆನು.
ಮಾವ,
ಉದಕ ಮೆರವ ಅಧಮರನ್ನು ಶಿರವದಳಿಸಿ ಬರುವೆನು. ದುರಾತ್ಮರ ವಿಕೋಟಿಗಳ ಪದವು ನಿಚ್ಚದ. ಪದವು ಮುರಿವ ಎಚ್ಚರ, ಪದವು ಮುರಿವ ಎಚ್ಚರ.
ಸಹೋದರ, ಮಾವ, ಈಗೇನು ಮಾಡುವುದು ಶಕುನಿ? ಕೃಷ್ಣನು ಸಂಧಾನಕ್ಕೆ ಸಮ್ಮತಿಸುವುದೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗೇನಾದರೂ ಇದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ದಾಸಿಪುತ್ರನ ಮುರುಕು ಜೋಪುಡಿ.
ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲೇ ಸಹಿಸಲಾಗದ ಅವಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ನೀನೀ ಅವಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ?
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿದ್ದು. ಯಾರು ಯಾರು ಭಗವಂತ ಎಂದು ಪೂಜಿಸುವರೋ ಅವನನ್ನೇ ಧ್ವಂಸ ಮಾಡಿಬಿಡುವನು. ಕಂಸ ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳು ಮುರುಳು ಮುದುಕನಾದ ಉಗ್ರಸೇನನನ್ನು ತಂದು ಸಿಂಹಾಸನದಲ್ಲಿರಿಸಿದನು. ಸಹೋದರನನ್ನು ಸುರಪಾನ ಪ್ರಮತ್ತನನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ?
ಶಕುನಿ, ಶಕುನಿ, ಕೃಷ್ಣನು ನೀನು ಹೇಳಿದಂತ ವಂಚಕನೇ ಇರಬಹುದು. ಅವನ ಮೇಲಿನ ದೋಷಕ್ಕಾಗಿ ಆ ಪಾಂಡವರನ್ನು ಹಿಂಸಿಸಲೇಬೇಕು ಮಾವ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಕೊಟ್ಟಿದ್ದೆ ಆದರೆ ಶಕುನಿ!
ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಚಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯನ್ನು ತನ್ನ ಕೈವಶ ಮಾಡಿಕೊಂಡನು. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯವೃತ್ತಿ ಏತಕ್ಕೆ? ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದೆ ಸೋಮರಾಜ. ಯುದ್ಧದ ಸಲುವರ್ಥಾಗಿ ಪಾಂಡವರಿಗೆ ಸೂದಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು.
ಅಷ್ಟು ಮಾತ್ರವಲ್ಲ ಸುಯೋಧನ, ಮಾತು ಮಾತಿಗೂ ಸಂಧಿಯ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಏನದು?
ಸಮಯ ಬಂದಾಗ ತಿಳಿಸುವೆ ದುರ್ಯೋಧನ.
ಭಲೆ ಮಾವ ಭಲೆ, ನೀನು ಶಕುನಿಯ ಮಾತ್ರವಲ್ಲ, ಸಮಯ ಸಂಜೀವಿನಿ. ನಡೆ ಮಾವ ಹೋಗೋಣ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವನು.
ನಡೆ ನಡೆ ಸುಯೋಧನ, ನಡೆ ನಡೆ ನಡೆ. ಕುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ರಣಬಲೆ. ಶಕುನಿಯ ಮುಖ ಅಕ್ಷರದ ಪದದ ಅರ್ಥ ತಿಳಿಯದ ಮೂಢ, ಶಾ ಎನ್ನುವ ಅಕ್ಷರವೇ ಶತ್ರುಗಳನ್ನು ಶಸ್ತ್ರಾಸ್ತ್ರವಿಲ್ಲದೆ, ಕೂ ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿನ್ನ ಕುರುವಂಶವನ್ನು ಸರ್ವನಾಶ ಮಾಡುವುದು, ಸರ್ವನಾಶ. ನಿನ್ನ ದ್ವೇಷದ ದ್ವೇಷಾಗ್ನಿಯು ನನ್ನ ಎದೆಯಲ್ಲಿ ಹೇಗೆ ಉರಿಯುತ್ತಿರುವುದೆಂದರೆ ಧಗ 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 ಧಗನೆಂದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಧಗ ಧಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದೆ ದವಾನವೆಲ್ಲೆಲ್ಲೋ, ಹರಡಿದೆ ದವಾನವೆಲ್ಲೆಲ್ಲೋ, ಉಳಿವುದೆಂತೆ ಕುರುವಂಶಜರು. ಹರಡಿದೆ ದವಾನವೆಲ್ಲೆಲ್ಲೋ, ಉಳಿವುದೆಂತೆ ಕುರುವಂಶಜರು. ಧಗ ಧಗ ಏ ಧಗ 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 ಧಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗೆ. ಅಣ್ಣ ತಮ್ಮಂದಿರಲೋರ್ವರು ನಾವು, ಅಣ್ಣ ತಮ್ಮಂದಿರಲೋರ್ವರು ನಾವು, ನವಗದ ಬಿರುಸದ ಮನೆಯವರು ನಾವು. ಅಣ್ಣ ತಮ್ಮಂದಿರಲೋರ್ವರು ನಾವು, ನವಮದ ಬಿರುಸಿನ ಮನೆಯಳು ತಾವು. ಧಗ ಧಗ ಏ ಧಗ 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 ಧಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಮೂರ್ವರಲೊಬ್ಬನೇ ಉಳಿದೆಹನೀಗ, ತೀರಿಸಲನು ತಗ ಸಾಲವ ಬೇಗ. ಮೂರ್ವರಲೊಬ್ಬನೇ ಉಳಿದೆಹನೀಗ, ತೀರಿಸಲನು ತಗ ಸಾಲವ ಬೇಗ. ಹೆಮ್ಮರವಾಗುವುದೆನ್ನಯ ಸೇಡು, ಹೆಮ್ಮರವಾಗುವುದೆನ್ನಯ ಸೇಡು, ಸ್ಮಶಾನವೆನಿಪುದು ಕೌರವ ನಾಡು. ಹೆಮ್ಮರವಾಗುವುದೆನ್ನಯ ಸೇಡು, ಸ್ಮಶಾನವೆನಿಪುದು ಕೌರವ ನಾಡು. ಧಗ ಧಗ ಏ ಧಗ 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 ಧಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಧಗ ಧಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಏ ಧಗ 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 ಏ.
ದುರ್ಯೋಧನ, ಬೋರ್ಘರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನು ನೆಬ್ಬಿಸಿ, ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ, ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಧರೆಯೆಂದು ಬಿರಿಯುವಂತೆ ಮಾಡಿ, ಈ ನಿನ್ನ ಕುರುವಂಶದ ರಕ್ತ ಸಿಂಹಾಸನವನ್ನು ಶಕುನಿಯ ಪ್ರತಿಪದ ಒಳಗೆ ಸಿಕ್ಕಿ ಕೊಚ್ಚಿ ಹೋಗಲಿ. ಸೇಡಿನ ಸುರಿಮಳೆ ಸುರಿಸುವೆ ಮುಂದೆ, ಸೇಡಿನ ಸುರಿಮಳೆ ಸುರಿಸುವೆ ಮುಂದೆ, ರಕ್ತ ಪ್ರವಾಹವ ನೋಡಿರಲಿ. ಸೇಡಿನ ಸುರಿಮಳೆ ಸುರಿಸುವೆ ಮುಂದೆ, ರಕ್ತ ಪ್ರವಾಹವ ನೋಡಿರಲಿ. ಕೌರವ ಉಪಟಳ ಬಂಧು ಸಮೇತ, ಕೌರವ ಉಪಟಳ ಬಂಧು ಸಮೇತ, ನರಕದಿ ನರಳುವ ಪಾಮರರ, ನರಕದಿ ನರಳುವ ಪಾಮರರ, ರಕ್ತ ಪ್ರವಾಹವ ನೋಡಿರಲಿ, ರಕ್ತ ಪ್ರವಾಹವ ನೋಡಿರಲಿ. ಸೇಡಿನ ಸುರಿಮಳೆ ಸುರಿಸುವೆ ಮುಂದೆ, ರಕ್ತ ಪ್ರವಾಹವ ನೋಡಿರಲಿ, ರಕ್ತ ಪ್ರವಾಹವ ನೋಡಿರಲಿ, ರಕ್ತ ಪ್ರವಾಹವ ನೋಡಿರಲಿ. ನಡೆಯುವೆ.